ಅದೇ ಒಂದು 2 ಮಂತ್ಸ್ ಬ್ಯಾಕ್ ನಾವು ಗ್ರಾಮಾಯಣ ಶೂಟ್ ಮಾಡಿದ್ವಿ. ಸೊ ಇಡೀ ಟೀಮ್ಗೆ ತುಂಬ ಬೇಜಾರಾಗಿದೆ, ತುಂಬ ದುಃಖ ಆಗಿದೆ. ಸೊ ಅವ್ರ ಜೊತೆ ಒಂದು ಸಾಕಷ್ಟು ಟೈಮ್ ಸ್ಪೆಂಡ್ ಮಾಡಿದ್ವಿ. ಗ್ರಾಮಾಯಣ ಆ್ಯಕ್ಚುಲಿ ಸ್ಟಾರ್ಟ್ ಆಗಿ ಆಲ್ಮೋಸ್ಟ್ ಒಂದು 5-6 ಇಯರ್ಸ್ ಆಯಿತು. ಸೊ ಆ ಪ್ರೊಸೆಸ್ಸಿಂದನೂ ಅವ್ರ ಜೊತೆ ಜಾಸ್ತಿ ವರ್ಕ್ಶಾಪ್ಗಳು ಮಾಡಿ, ಒಂದಷ್ಟು ಸೀನ್ಗಳ ಬಗ್ಗೆ ಡಿಸ್ಕಷನ್ಸ್ ಮಾಡಿ ತುಂಬ ಟೈಮ್ ಸ್ಪೆಂಡ್ ಮಾಡಿದ್ವಿ. ಇವತ್ತು ತುಂಬ ಬೇಜಾರಾಗಿದೆ. ಬಟ್ ಏನಂದರೆ ಅಟ್ಲೀಸ್ಟ್ ಅವ್ರ ಜೊತೆ ಒಂದು ಆ್ಯಕ್ಟ್ ಮಾಡಿರೋ ಒಂದು ಭಾಗ್ಯ ಸಿಕ್ತು ಅಂತ ತುಂಬ ಖುಷಿ ಆಗಿದೆ. ಸೊ ಅದೇ ಗ್ರಾಮಾಯಣಲ್ಲಿ ನನ್ನ ತಾಯಿ ಪಾತ್ರ ಮಾಡಿದ್ದಾರೆ. ಸೊ 30 ವರ್ಷ ಆದಮೇಲೆ ಅವ್ರಿಗೂ ತುಂಬ ಒಂದು ಎಕ್ಸೈಟ್ಮೆಂಟ್ ಇತ್ತು ಈ ಸಿನಿಮಾ ಮಾಡೋಕ್ಕೆ. ಅವ್ರಿಗೆ ತುಂಬ ಖುಷಿ ಕೊಡ್ತಾಯಿತ್ತು ಈ ಸಿನಿಮಾ ಮಾಡೋಕ್ಕೆ. ಅವರು ತುಂಬ ಅವರೆಲ್ಲ ಇಂಟ್ರೆಸ್ಟ್ ಇಟ್ಕೊಂಡು ಶೂಟ್ ಬಂದು ಒಂದು ಹೊಸ ಆರ್ಟಿಸ್ಟ್ ಥರ ಡೈಲಾಗ್ಸ್ಗಳನ್ನ ಪ್ರಾಕ್ಟೀಸ್ ಮಾಡಿ, ನಮ್ಮ ಜೊತೆ ವರ್ಕ್ಶಾಪ್ ಮಾಡಿ, ಅಷ್ಟು ಇಂಟ್ರೆಸ್ಟ್ ಇಟ್ಟು ಈ ಸಿನಿಮಾ ಮಾಡಿದ್ರು. ಸೊ ಇವಾಗ ಈ ಥರ ಆಗಿದೆ, ತುಂಬ ಬೇಜಾರಾಗಿದೆ.